ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸಂಧಿ ಪೂಜೆಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಪೂಜೆ ನವರಾತ್ರಿ ಅಷ್ಟೇ ನಮಗೆ ತುಂಬ ಅಂದರೆ ತುಂಬಾ ಪ್ರಾಮುಖ್ಯವಾದದ್ದು. ಇದು ಪೂಜೆ ಅಂತಂದರೆ ಪೂಜೆ ರೀತಿಯಲ್ಲ, ಇದು ದೀಪಾರಾಧನೆ ಮಾಡುವಂಥದ್ದು, ತುಂಬ ವಿಶೇಷವಾಗಿ ಮಾಡುವಂಥದ್ದು. ಈ ಒಂದು ನೀವು ದೀಪಾರಾಧನೆ ಮಾಡಿದರೆ ನವರಾತ್ರಿಗಳ ಅಷ್ಟೂ ದಿವಸದ ನಿಮಗೆ ಒಂದು ಅಮ್ಮನವರ ಒಂದು ಅನುಗ್ರಹ ಸಿಗ್ತಾ ಹೋಗುತ್ತದೆ. ಇದು ಯಾವ ರೀತಿ ಅಂತಂದರೆ ಎರಡು ದಿವಸ ಅಥವಾ ಎರಡು ತಿಥಿ, ಎರಡು ದಿನ ಆಯಾನಗಳ ಒಕ್ಕೂಟವನ್ನು ನಾವು ಸಂಧಿ ಪೂಜೆ ಅಂತೇಳಿ ಕರಿತೇವೆ. ಇದನ್ನು ನಾನು ನಿಮಗೆ ತುಂಬ ಸರಳವಾಗಿಯೇ ತಿಳಿಸ್ಕೊಡ್ತಾ ಹೋಗ್ತೇನೆ. ಏನಪ್ಪ ಅಂತಂದರೆ, ಒಂದು ಈಗ ನಿಮಗೆ ಈಗ ನಾವು ಇದನ್ನು ಯಾವ ರೀತಿ ಮಾಡ್ತೇವೆ ಅಂದರೆ, ಅಷ್ಟಮಿಯ ಮುಕ್ತಾಯದ ಸಮಯ ಮತ್ತು ನವಮಿಯ ಪ್ರಾರಂಭದ ಸಮಯ, ಅಂದರೆ ಒಂದು ದಿವಸ ನಡೀತಾ ಇರುತ್ತೆ. ದಿವಸದ ಮುಕ್ತಾಯದ ಸಮಯ ಮತ್ತು ಅದರ ನಂತರದ ಬರುವ ದಿವಸ ಒಂದು ಪ್ರಾರಂಭದ ಸಮಯ ಮಧ್ಯ ಬರುವಂಥದ್ದೇ ನಮಗೆ ಸಂಧಿಕಾಲವಾಗಿರುತ್ತದೆ. ಈ ಸಂಧಿಕಾಲದಲ್ಲಿ ಪೂಜೆ ಮಾಡುವುದು ತುಂಬ ಶುಭಕರವಾಗಿರುತ್ತದೆ. ಹಾಗೆ ನಮ್ಮ ಕೋರಿಕೆ ಏನಿದ್ದರೂ ಕೂಡ ನಮಗೆ ಶೀಘ್ರ ನೆರವೇರುವಂಥದ್ದು. ಹಾಗಾಗಿ ನಾವು ಈ ದೀಪಾರಾಧನೆ ಮಾಡುವುದು ಬಹುಮುಖ್ಯವಾಗಿರುತ್ತದೆ. ಮೊದಲು ನಾವು ನಿಮಗೆ ಸಂಧಿ ಪೂಜೆಯ ಒಂದು ಸಮಯವನ್ನು ತಿಳಿಸ್ಕೊಟ್ಬಿಡ್ತೇನೆ. ಇದು ಈ ಸಂಧಿ ಪೂಜೆ ಯಾವ ರೀತಿ ಅಂತಂದರೆ, ಈಗಾಗಲೇ ಹೇಳಿದಾಗೆ ಅಷ್ಟಮಿ ಮುಕ್ತಾಯದ ಸಮಯ ಇರುತ್ತಲ್ಲ, ಅದರ ಹಿಂದಿನ ಇಪ್ಪತ್ನಾಲ್ಕು ನಿಮಿಷ ನಾವು ಗಣನೆಗೆ ತೆಗೆದುಕೋಬೇಕು. ಹಾಗೆ ಮುಂದಿನ ದಿವಸ ಅಂದರೆ ನವಮಿ ಪ್ರಾರಂಭದ ಇಪ್ಪತ್ನಾಲ್ಕು ನಿಮಿಷದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ಒಟ್ಟು ನಲವತ್ತೆಂಟು ನಿಮಿಷಗಳಿರುತ್ತದೆ. ಆ ಒಂದು ಸಮಯದಲ್ಲಿ ನಾವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ನೋಡಿ, ನಾವು ಈ ಸಂಧಿ ಪೂಜೆ ಸಮಯದಲ್ಲಿ ದೀಪಾರಾಧನೆ ಮಾಡೋದ್ರಿಂದ ಅಷ್ಟಮಿ ಮತ್ತು ನವಮಿ ದೇವತೆಗಳನ್ನು ಇಬ್ಬರನ್ನು ಒಟ್ಟಿಗೆ ಪೂಜಿಸಿದಂತೆ ಆಗುತ್ತದೆ. ಹಾಗೇನೆ ಈ ಪೂಜೆಯಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಅವಧಿಯಲ್ಲಿ ನಾವು ದುರ್ಗಾದೇವಿಯ ಅಸುರರಾದ ಚಂಡ ಮತ್ತು ಮುಂಡರನ್ನು ಕೊಂದಳು ಅಂತಲೂ ಕೂಡ ಹೇಳಲಾಗುತ್ತದೆ. ಹಾಗೆಯೇ ಅದರ ನಂತರ ಮರುದಿವಸ ಅಂದ್ರೆ ನವಮಿ ದಿವಸ ನಾವು ಮಹಿಷಾಸುರನ್ನು ಕೊಂದಳು. ಹಾಗಾಗಿ ಈ ಒಂದು ವಿಶೇಷವಾದ ಸಂಧಿಕಾಲ ಸಮಯವನ್ನು ನಾವು ದುರ್ಗಾ ಪೂಜೆ ಮತ್ತು ಹವನಕ್ಕೆ ತುಂಬಾನೇ ಮಂಗಳಕರವಾದದ್ದು ಅಂತೇಳಿ ಪರಿಗಣಿಸಲಾಗಿದೆ. ಜೊತೆಯಲ್ಲಿ ನಮ್ಮ ಕೋರಿಕೆ ಯಾವುದೇ ಇದ್ರೂ ಕೂಡ ಅದು ನಮಗೆ ಶೀಘ್ರ ಫಲಿ ಫಲಿತಾಂಶ ಸಿಗುವಂಥದ್ದು. ಹಾಗಾಗಿ ಈ ಒಂದು ಸಂಧಿ ಪೂಜೆಯಲ್ಲಿ ನಾವು ಯಾವ ರೀತಿ ದೀಪಾರಾಧನೆ ಮಾಡಬೇಕು ಅಂತಂದರೆ, ಅದರ ಒಂದು ಸಮಯವನ್ನು ತಿಳಿಸ್ಕೊಡ್ತೇನೆ ನಿಮಗೆ. ಆ ಒಂದು ಸಮಯದಲ್ಲಿ ನೀವು ನೂರ ಎಂಟು ದೀಪಗಳನ್ನು ಹಚ್ಚಬೇಕಾಗುತ್ತದೆ, ಅಥವಾ ನೂರ ಎಂಟು ಕರ್ಪೂರದಿಂದನೂ ಕೂಡ ಹಚ್ಬೋದು. ಈ ಕರ್ಪೂರ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ, ಮನೆಯಲ್ಲಿ ತುಂಬ ಹೊಗೆ ಆಗೋದ್ರಿಂದ ಸ್ವಂತ ಮನೆ ಇರುವಂಥವ್ರಿಗೆ ಅಥವಾ ಬಾಡಿಗೆ ಮನೇಲಿ ಇರುವಂಥವ್ರಿಗೆ ಸ್ವಲ್ಪ ಕಿರಿಕಿರಿನೇ ಆಗುತ್ತೆ. ಯಾಕಂದರೆ ಹೊಗೆ ತುಂಬಿಕೊಳ್ಳೋದ್ರಿಂದ ಮನೆಯಲ್ಲೂ ಕೂಡ ಸ್ವಲ್ಪ ಸಮಸ್ಯೆ ಆಗುತ್ತೆ. ಹಾಗಾಗಿ ನೀವು ಅದ್ರ ಬದಲಿಗೆ ಏನು ಮಾಡಬೇಕು ಅಂತಂದರೆ, ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಈ ದೀಪಾರಾಧನೆ ನಮಗೆ ನಲವತ್ತೆಂಟು ನಿಮಿಷಗಳು ಕೂಡ ಆಗೇ ಇರಬೇಕು. ಹಾಗಾಗಿ ಕರ್ಪೂರ ಹಚ್ಚಿದ್ರೆ ಅದು ಒಂದೇ ನಿಮಿಷಕ್ಕೆ ಹೋಗ್ಬಿಡುತ್ತೆ. ಸೊ ನೀವು ಇದರ ಬದಲಿಗೆ ನೀವು ಏನು ಮಾಡಬೇಕು ಅಂತಂದರೆ, ನಾನು ಕೊನೆಯ ವರ್ಷದಲ್ಲಿ ಅಂದರೆ ಲಾಸ್ಟ್ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಏನು ಮಾಡಿದ್ದೆ ಅಂದರೆ, ನಿಮಗೆ ನೂರ ಎಂಟು ದೀಪಗಳನ್ನು ಹಚ್ಚೋದನ್ನು ತಿಳಿಸ್ಕೊಟ್ಟಿದ್ದೆ. ಆದರೆ ಈ ಸರಿ ಅಷ್ಟೊಂದು ದೀಪಗಳು ನೀವು ತೆಗೆದುಕೊಂಡು ಬಂದು ಹಚ್ಚುವುದು ತುಂಬ ಕಷ್ಟ ಆಗುತ್ತೆ ಅಂತೇಳಿ ನಾನು ಈ ಸರಿ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡಿಕೊಂಡಿದ್ದೇನೆ. ನಾನು ಒಂದು ಈ ಒಂದು ವಿಡಿಯೋದಲ್ಲಿ ಏನಾಗಿದೆ ಅಂತಂದರೆ ವಿಡಿಯೋ ಡಿಲೀಟ್ ಆಗಿರೋದ್ರಿಂದ ನಿಮಗೆ ತಿಳಿಸ್ಕೊಡೋದಕ್ಕೆ ಆಗ್ತಾ ಇಲ್ಲ. ನಾನು ಹಾಗೆ ನಿಮಗೆ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ, ನೀವು ಅದೇ ರೀತಿಯೇ ಸಿದ್ಧತೆ ಮಾಡ್ಕೋಬೋದು. ಬತ್ತಿಯನ್ನು ತೆಗೆದುಕೊಳ್ಳಿ, ನೂರ ಎಂಟು ಬತ್ತಿಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗೆ ಸುತ್ತಬಿಡಿ. ಅದು ದಪ್ಪ ಆಗುತ್ತೆ ಬತ್ತಿ ಅದು. ಅಂದರೆ ಯಾಕೆ ಅಂತಂದರೆ ನೂರ ಎಂಟು ಇರುತ್ತಲ್ಲ, ಹಾಗಾಗಿ ಆ ನೂರ ಎಂಟು ಬತ್ತಿಯನ್ನು ಒಂದು ದೊಡ್ಡದಾದ ದೀಪ ತೆಗೆದುಕೊಳ್ಳಿ. ದೊಡ್ಡದಂದರೆ ತುಂಬ ದೊಡ್ಡದಲ್ಲ, ಕೊನೆಯ ಪಕ್ಷ ಒಂದು ಗಂಟೆನಾದ್ರೂ ನಿಮಗೆ ಆ ದೀಪ ಉರಿತಾನೇ ಇರಬೇಕು. ಆ ರೀತಿಯಾಗಿ ಒಂದು ದೀಪವನ್ನು ತೆಗೆದುಕೊಳ್ಳಿ. ನೋಡಿ, ನಿಮಗೆ ಚಿತ್ರದಲ್ಲಿ ಕಾಣಿಸ್ತಾ ಇರ್ಬೋದು. ಇಷ್ಟು ದೊಡ್ಡದಾದ ದೀಪ ತೆಗೆದುಕೊಂಡು ಅದಕ್ಕೆ ನೀವು ಎಳ್ಳೆಣ್ಣೆನೇ ಹಾಕಬೇಕು. ಎಳ್ಳೆಣ್ಣೆ ಹಾಕಿಬಿಟ್ಟು ನೀವು ಆ ನೂರ ಎಂಟು ಬತ್ತಿಯನ್ನು ಏನು ದೀಪ ಬತ್ತಿಯನ್ನು ಏನು ಹಾಕಿದ್ದೇವೆ ದೀಪದಲ್ಲಿ, ಅದಕ್ಕೆ ನೀವು ಊದುಬತ್ತಿಯಿಂದ ಹಚ್ಬಿಟ್ಟು ಆ ದೀಪವನ್ನು ಬೆಳಗಿ ನೀವು ಅಮ್ಮನವರ ನೀವೇನು ಕಳಸ ಘಟ ಸ್ಥಾಪನೆ ಮಾಡ್ಕೊಂಡಿರ್ತೀರಿ ಅಥವಾ ಫೋಟೋ ಇಟ್ಟು ಪೂಜೆ ಮಾಡಿರ್ತೀರಿ, ಆ ಒಂದು ಫೋಟೋ ಮುಂದೆ ಅಥವಾ ಕಳಸದ ಮುಂದೆ ನೀವು ಆ ಒಂದು ದೀಪವನ್ನು ಇಟ್ಟು ನಮಸ್ಕಾರ ಮಾಡ್ಕೋಬೇಕಾಗುತ್ತದೆ. ಅಂದರೆ ನಮಸ್ಕಾರ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಧ್ಯಾನ ಮಾಡ್ಕೋಬೇಕು. ಏನಂತೇಳಿ ನಿಮ್ಮ ಕೋರಿಕೆ ಇಟ್ಕೊಂಡು ನೀವು ಏನು ನವರಾತ್ರಿಯನ್ನು ಆಚರಣೆ ಮಾಡಿರ್ತೀರೋ ಆ ಒಂದು ಕೋರಿಕೆಯನ್ನು ಕೇಳಿಕೊಂಡು ನೀವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ಈಗ ನೀವು ಮನೆಯಲ್ಲೂ ಕೂಡ ದೀಪಾರಾಧನೆ ಮಾಡಿರ್ತೀರಿ. ಕೆಲವೊಮ್ಮೆ ಏನಾಗುತ್ತೆ, ಕೆಲವೊಬ್ಬರಿಗೆ ಮನೆಯಲ್ಲಿ ದೀಪಾರಾಧನೆ ಮಾಡೋದು ಕಷ್ಟ ಆದಾಗ ನೀವು ದೇವಸ್ಥಾನಕ್ಕೆ, ಅಮ್ಮನವರ ದೇವಸ್ಥಾನಕ್ಕೂ ಸಹ ಹೋಗಿ ತೆಗೆದುಕೊಂಡು ಹೋಗಿ ಅಲ್ಲಿ ಕೂಡ ನೀವು ದೀಪಾರಾಧನೆ ಮಾಡ್ಬೋದು. ನೂರ ಎಂಟು ದೀಪ ಹಚ್ಬೋದು. ಅಥವಾ ಈಗ ನಾನು ತಿಳಿಸ್ಕೊಟ್ಟಿರುವಂಥ ಮಾದರಿಯಲ್ಲಿ ನೂರ ಎಂಟು ಬತ್ತಿನ ತೆಗೆದುಕೊಂಡು ಆ ಒಂದು ಮಾದರಿಯಲ್ಲಿ ಕೂಡ ನೀವು ದೀಪಾರಾಧನೆ ಮಾಡ್ಬೋದು. ಹಾಗೆ ಅದ್ರ ಜೊತೆಯಲ್ಲಿ ಈ ಸಂಧಿ ಸಮಯದಲ್ಲಿ, ಸಂಧಿಕಾಲ ಸಮಯ ಏನಿರುತ್ತೋ ಆ ಸಮಯದಲ್ಲಿ ತುಂಬ ಅಮ್ಮನವ್ರಿಗೆ ಶಕ್ತಿ ಹೆಚ್ಚಾಗಿರುತ್ತೆ. ಹಾಗಾಗಿ ಆ ಒಂದು ಸಮಯದಲ್ಲಿ ಅಮ್ಮನವರ ದೇವಸ್ಥಾನದಲ್ಲಿ ಕುಂಬಳಕಾಯಿ ದೀಪಾರಾಧನೆ ಕೂಡ ಮಾಡ್ಬೋದು. ತುಂಬ ವಿಶೇಷವಾದದ್ದು. ಯಾಕಂದರೆ ಅಷ್ಟಮಿ ತಿಥಿಯೂ ಕೂಡ ಇರುತ್ತೆ. ಅಷ್ಟಮಿ ದಿವಸ ಬೆಳಗ್ಗೆ ನಾವು ಅಮ್ಮನವ್ರನ್ನ ಪೂಜೆ ಮಾಡಿರ್ತೀವಿ. ಹಾಗೆ ಒಂದು ಸಮಯದಲ್ಲಿ ನಾವು ಸಂಧಿ ಕಾಲ ಅಂದರೆ ಅಷ್ಟಮಿ ಮುಕ್ತಾಯ ಮತ್ತು ನವಮಿ ಪ್ರಾರಂಭದ ಸಮಯದಲ್ಲಿ ನಾವು ಈ ಒಂದು ಸಂಧಿ ಪೂಜೆ ಮಾಡ್ತಾ ಇರ್ತೀವಿ. ನಲವತ್ತೆಂಟು ನಿಮಿಷಗಳಲ್ಲಿ ಅಮ್ಮನವರ ಧ್ಯಾನ ಮಾಡುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು, ದೀಪಾರಾಧನೆ ಮಾಡುವಂಥದ್ದು ನಮಗೆ ದುಪ್ಪಟ್ಟು ಫಲಿತಾಂಶ ಕೊಡುವಂಥದ್ದಾಗಿರ್ತದೆ. ಹಾಗಾಗಿ ಬೇಗನೆ ಈಡೇರೋದ್ರಿಂದ ನಾವು ಈ ಸಂಧಿ ಪೂಜೆಯನ್ನು ಆಚರಣೆ ಮಾಡೋದು ತುಂಬಾ ಒಳ್ಳೆಯದು. ಇದರ ಫಲಗಳು ಯಾವ ರೀತಿ ಅಂತಂದರೆ ಆರೋಗ್ಯ ನಿವಾರಣೆ, ಅಂದರೆ ಆರೋಗ್ಯದಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅದು ನಿವಾರಣೆ ಮಾಡ್ಕೋಬೋದು. ನಿಮ್ಮ ಸಂತೋಷ ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ. ನಮ್ಮ ಜೀವನದಲ್ಲಿ ನಾವು ಏನು ಅಂದ್ಕೊಂಡಿರ್ತೀವೋ ಅದು ಬೇಗನೆ ಈಡೇರುವಂಥದ್ದು. ಹಾಗೆ ಮಕ್ಕಳ ವಿದ್ಯಾಭ್ಯಾಸ ಎಲ್ಲದನ್ನೂ ಕೂಡ ನೀವು ಮನೆ ಕಟ್ಟಬೇಕು ಅನ್ನುವಂಥದ್ದು ಪ್ರತಿಯೊಂದನ್ನು ನೀವು ಕೇಳಿಕೊಂಡು ನೀವು ಈ ಒಂದು ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಆ ಸಂಧಿ ಕಾಲದ ಸಮಯ ಯಾವುದಪ್ಪ ಅಂತ ಅಂದರೆ ನೋಡಿ, ಈಗ ಅಷ್ಟಮಿ ಮುಕ್ತಾಯವಾಗುವಂಥದ್ದು. ಈಗ ಅಲ್ಲ ಅಷ್ಟಮಿ ತಿಥಿ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದರ ಮುಕ್ತಾಯದ ಸಮಯ ಅಂತ ಬಂದಾಗ ಮಂಗಳವಾರ ಸಾಯಂಕಾಲ ಆರು ಗಂಟೆ ಏಳು ನಿಮಿಷವಾಗಿರುತ್ತದೆ. ಹಾಗೆ ನಂತರದ ಸಮಯ ಅಂತ ಬಂದಾಗ ನವಮಿ ಪ್ರಾರಂಭವಾಗುವಂಥದ್ದು ಆರು ಗಂಟೆ ಏಳು ನಿಮಿಷ ನಂತರದಲ್ಲಿ. ಹಾಗಾಗಿ ಸಂಧಿಕಾಲ ನಮಗೆ ದೀಪಾರಾಧನೆಯ ಸಮಯ ಅಂತ ಬಂದಾಗ ಸಾಯಂಕಾಲ ಐದು ಗಂಟೆ ನಲವತ್ತ ಮೂರು ನಿಮಿಷದಿಂದ ಪ್ರಾರಂಭವಾಗಿರುವಂಥದ್ದು ಸಾಯಂಕಾಲ ಆರು ಗಂಟೆ ಮೂವತ್ತ ಒಂದು ನಿಮಿಷದವರೆಗೂ ಸಮಯವಿರುತ್ತದೆ. ಈಗಾಗಲೇ ನಾನು ಹೇಳಿದ್ದೇನೆ, ಸಂಧಿಕಾಲ ಪ್ರಾರಂಭಕ್ಕಿಂತ ಇಪ್ಪತ್ನಾಲ್ಕು ನಿಮಿಷ ಮುಂಚೆ ಪ್ರಾರಂಭ ಮಾಡಬೇಕು. ಹಾಗೆ ನವಮಿ ಪ್ರಾರಂಭದ ಇಪ್ಪತ್ನಾಲ್ಕು ನಿಮಿಷದ ಸಮಯವನ್ನು ಲೆಕ್ಕಕ್ಕೆ ತೆಗೆದುಕೊಂಡು ನಲವತ್ತೆಂಟು ನಿಮಿಷದೊಳಗೆ ನಾವು ಈ ದೀಪಾರಾಧನೆ ಮಾಡಬೇಕು. ಹಾಗಾಗಿ ಸಾಯಂಕಾಲ ನಮಗೆ ಐದು ನಲವತ್ತ್ಮೂರರಿಂದ ಆರು ಗಂಟೆ ಮೂವತ್ತ್ಮೂರು ನಿಮಿಷ ಮೂವತ್ತ ಒಂದು ನಿಮಿಷದವರೆಗೂ ಸಮಯವಿರುತ್ತದೆ.
ಆ ಒಂದು ಸಮಯದಲ್ಲಿ ನೀವು ದೀಪಾರಾಧನೆ ಮಾಡಿ ಆ ನಲವತ್ತೆಂಟು ನಿಮಿಷಗಳಂದರೆ
ಅಂದರೆ ಹೆಚ್ಚು ಕಡಿಮೆ ಒಂದು ಗಂಟೆನಾದ್ರೂ ಆ ದೀಪ ಹಾಗೆ ಉರಿತಾನೆ ಇರಬೇಕು.
ನೋಡಿ, ಹಾಗೇನೆ ಈ ದೀಪಾರಾಧನೆ ಮಾಡುವಂಥ ಸಮಯದಲ್ಲಿ ನೀವು ಹೇಳಿಕೊಳ್ಳಬೇಕಾಗಿರುವಂಥ ಮಂತ್ರ ಓಂ ಐಂ ರೀಂ ಕಲೀಂ ಚಾಮುಂಡಾಯೇ ವಿಚ್ಚೆ, ಓಂ ಐಂ ರೀಂ ಕಲೀಂ ಚಾಮುಂಡಾಯೇ ವಿಚ್ಚೆ ಅಂತೇಳಿ ಈ ಒಂದು ಮಂತ್ರವನ್ನು ಹೇಳಿಕೊಂಡು ಇದನ್ನು ನೀವು ನೂರ ಎಂಟು ಬಾರಿನಾದ್ರೂ ಹೇಳಿಕೊಂಡು ಈ ಒಂದು ದೀಪಾರಾಧನೆ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಕೋರಿಕೆ ಈಡೇರುತ್ತದೆ. ಅದ್ರ ಜೊತೆಲಿ ಓಂ ದುಮ್ ದುರ್ಗಾಯ ನಮಃ, ಓಂ ದುಮ್ ದುರ್ಗಾಯ ನಮಃ ಅಂತೇಳಿ ಅಮ್ಮನವರ ಒಂದು ಹೆಸರನ್ನು ಕೂಡ ನೀವು ಹೇಳ್ಕೋಬೇಕಾಗುತ್ತದೆ. ಇದಿಷ್ಟು ನೀವು ಮಾಡಿದ್ದೇ ಆದಲ್ಲಿ ಈ ಸಂಧಿ ಪೂಜೆ ಸಮಯದಲ್ಲಿ, ಈ ದೀಪಾರಾಧನೆಯ ಸಮಯದಲ್ಲಿ ತುಂಬ ಅಂದರೆ ತುಂಬಾ ಫಲಿತಾಂಶವನ್ನು ನೋಡ್ತಾ ಹೋಗ್ತಾರೆ. ಸೊ ಫ್ರೆಂಡ್ಸ್, ಈ ಒಂದು ಸಂಧಿ ಪೂಜೆಯ ಬಗ್ಗೆ ನಾನು ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಯಾಕಂದರೆ ಇದು ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ ಈ ದೀಪಾರಾಧನೆ ಮಾಡಬೇಕು ಅಂತೇಳಿ. ಇದು ನವರಾತ್ರಿಯಲ್ಲಿ ಒಮ್ಮೆ ಮಾತ್ರ ಸಿಗುವಂಥದ್ದು, ಹಾಗಾಗಿ ಆದಷ್ಟು ಶೇರ್ ಮಾಡಿ. ಅದರ ಜೊತೆಯಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.